ಸಭಾಧ್ಯಕ್ಷರಿಗೂ ಹಾಗೂ ಗಣ್ಯರೆಲ್ಲರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಸಾಹಿತ್ಯಾಭಿಮಾನಿಗಳೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ನಮನಗಳು. ಈ ದಿನ ಸುಂದರ ಸುದಿನ ಅಂತ ಹೇಳ್ಬೋದು. ಡಾಕ್ಟರ್ ವಾಮನರಾವ್ ಬೇಕಲ್ರವರ ನೇತೃತ್ವದಲ್ಲಿ ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಕಾಸರಗೋಡು ಜಿಲ್ಲಾ ಘಟಕದ ನೇತೃತ್ವದಲ್ಲಿ ದಸರಾ ಕವಿ ಸಾಧಕ ಪ್ರಶಸ್ತಿ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮ ಇದು ಕಾಸರಗೋಡು ದಸರಾ ಸಾಂಸ್ಕೃತಿಕ ಉತ್ಸವ. ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತು ಕಾಸರಗೋಡು ಹಾಗೂ ಅದರ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಕನ್ನಡ ಭವನದ ರೂವಾರಿಯಾದಂತಹ ಡಾಕ್ಟರ್ ವಾಮನರಾವ್ ಬೇಕಲ್ರವ್ರ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರು ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಒಂದೊಂದು ಕಾರ್ಯಕ್ರಮಗಳು ಕೂಡ ವಿಭಿನ್ನವಾದುದು ಮತ್ತು ವಿಶೇಷವಾದುದು. ಅದು ಅರಿವು ಕಾರ್ಯಕ್ರಮ ಇರ್ಬೋದು, ಮನೆ ಮನೆ ಕವಿಗೋಷ್ಠಿ ಇರ್ಬೋದು, ಅಥವಾ ಸಂಸ್ಮರಣಾ ಕಾರ್ಯಕ್ರಮ ಇರ್ಬೋದು, ಇವೆಲ್ಲವೂ ಕೂಡ ವಿಶೇಷವಾದುದು. ಅದನ್ನೆಲ್ಲ ಮಾಡುವಂತಹದ್ದು ಅಷ್ಟು ಸುಲಭವಾದ ಒಂದು ಕೆಲಸ ಅಲ್ಲ. ಇವತ್ತು ಸಾಂಸ್ಕೃತಿಕ ಉತ್ಸವ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರ ಹಿಂದೆ ಅಷ್ಟು ಪರಿಶ್ರಮ ಇದೆ. ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿ ಮುಂದುವರಿಸಿಕೊಂಡು ಮುಂದಿನ ಜನಾಂಗಕ್ಕೆ ತಲುಪಿಸುವಂತಹದ್ದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಆ ನಿಟ್ಟಿನಲ್ಲಿ ಇವರ ಒಂದು ಕಾರ್ಯ ಶ್ಲಾಘನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಎಲ್ಲ ಕೆಲಸಗಳನ್ನು ಮಾಡಬೇಕಾದ್ರೆ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಬೇಕು. ಇವೆಲ್ಲವೂ ಕೂಡ ಜಾಗೃತ ಆದಾಗ ಈ ರೀತಿ ಕ್ರಿಯಾಶೀಲವಾಗಿ ಈ ಕೆಲಸವನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಉಂಟು. ಪಾಂಗೋಡು ದೇವಿಯ ಆಶೀರ್ವಾದ ಅವರ ಮೇಲೆ ಸದಾ ಇರಲಿ. ಹಾಗೆ ನಾನು ಕಳೆದ ವರ್ಷ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಈ ಒಂದು ಪುಣ್ಯಭೂಮಿಗೆ ಬರುವಂಥದ್ದೇ ಒಂದು ಭಾಗ್ಯ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ನನಗೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ನೀಡಿದ್ದಕ್ಕಾಗಿ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇಂದು ಕಾಸರಗೋಡು ದಸರಾ ಕವಿ ಸಾಧಕ ಪ್ರಶಸ್ತಿಯನ್ನ ಪಡಿತಾ ಇರುವಂತಹ KS Manjunatha Hariharapura, Shrimati Prabhavati Kedilaya, Rekha Sudesh Rao, Shobha Dinesh Udyavara, Shri K Narasimha Bhat Etadka, doctor Suresha Nagalaguli, Lakshmi V Bhat Manjeshwar, Shashikala teacher Kumbla, Chitrakala Devaraja Acharya Surambailu, Adyanth Adoor, ಹಾಗೆ ವಿಜಯರಾಜ ಪಣಿಕಿತ್ತಾಯ ಬೆಳ್ಳೂರು ಇವರಿಗೆ ಎಲ್ಲರಿಗೂ ಕೂಡ ಕಾಸರಗೋಡು ದಸರಾ ಕವಿ ಸಾಧಕ ಪ್ರಶಸ್ತಿ ಇಂದು ಪಡೀಲಿಕ್ಕಿದ್ದೀರಿ. ನಿಮಗೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಕಾಸರಗೋಡು ಮತ್ತು ಕರ್ನಾಟಕ ಇದು ಭೌಗೋಳಿಕವಾಗಿ ಭಿನ್ನ ಭಿನ್ನವಾಗಿದ್ರೂ ಕೂಡ ಭಾವನಾತ್ಮಕವಾಗಿ ನಾವೆಲ್ಲರೂ ಕೂಡ ಒಂದೇ. ಕರ್ನಾಟಕ ಇರ್ಬೋದು ಅಥವಾ ಕಾಸರಗೋಡು ಇರ್ಬೋದು, ಇಲ್ಲಿ ನಾವು ಕನ್ನಡವನ್ನು ಉಳಿಸಿ ಬೆಳೆಸೋಣ. ಹಾಗೆ ವಾಮನರಾವ್ ಬೇಕಲ್ ಹಾಗೂ ಇಲ್ಲಿ ಇರುವಂತಹ ಕಾಸರಗೋಡಿನ ಎಲ್ಲರ ಜೊತೆ ನಾವಿದ್ದೇವೆ, ಸದಾ ನಾವು ಇದ್ದೇವೆ ಅಂತ ಹೇಳುತ್ತಾ ನನ್ನದೊಂದು ಕವನವನ್ನು ವಾಚಿಸ್ತೇನೆ. ದೇವಿಗೆ ಸಂಬಂಧಿಸಿದ್ದು, ಕವಿಗೋಷ್ಠಿ ಇರುವ ಕಾರಣ ನಾನು ಮತ್ತೆ ವಾಚಿಸುವುದಿಲ್ಲ. ತಾಯೇ ಸಲಹೆಮ್ಮನು. ಬಂತು ನಾಡಿನ ಮನೆ ಮನೆಗೆ ಶರನ್ನವರಾತ್ರಿ, ಅಲಂಕಾರ ಪೂಜೆ ನಡೆಯುತ್ತಿದೆ ಅಹೋರಾತ್ರಿ. ದುರ್ಗೆಯ ನವ ನವ ಅವತಾರಗಳ ಮಹಾನವಮಿ, ಶಕ್ತಿ ಸಾಮ್ರಾಜ್ಯ ಗೆಲುವ ದಿನ ವಿಜಯದಶಮಿ. ಸಜ್ಜನರ ಸಲಹಲು ಮಹಾಗೌರಿಯಾದೆ, ದುರ್ಜನರ ಅಳಿಸಲು ಮಹಾಕಾಳಿಯಾದೆ, ಅಜ್ಞಾನಿಗಳ ಜ್ಞಾನಕ್ಕೆ ವಿದ್ಯಾ ಮಾತೆಯಾದೆ, ಸುಜ್ಞಾನಿಗಳ ಬೆಳಕಿಗೆ ಶೈಲಪುತ್ರಿಯಾದೆ. ಆ ಜೀವ ಶಕ್ತಿಯ ಜಗದ ಮೂಲ ಮಾತೆ, ಜೀವರಾಶಿಗಳ ಉಳಿವಿಗೆ ಮಹಾಮಾತೆ, ಕರುಣೆಯ ತೋರಿ ಸಲಹು ಜನ್ಮದಾತೆ, ಇಳೆಯ ಚರಾಚರ ಬದುಕಿನ ಜೀವದಾತೆ, ಸಕಲ ಸೃಷ್ಟಿಯ ಮೂಲಕ್ಕೆ ಆದಿದೇವತೆ, ರಾಗ ಅನುರಾಗದ ವಿರಾಗಿಣಿ ಬ್ರಹ್ಮಚಾರಿಣಿ, ಹಲವು ಅವತಾರಗಳು ಕೂಷ್ಮಾಂಡಿನಿ, ಸಕಲ ಸಾಧನೆಗಳ ಶಕ್ತಿಯ ಸಿದ್ಧಿದಾತ್ರಿ. ಭಯದ ಮನಕ್ಕೆ ಕೊಡು ಅಭಯಮತಿ, ಶಾಂತಿ ಸನ್ಮತಿ, ಜಗದ ಜನಕ್ಕೆ ನೀಡು ತಾಯೇ ಸುಖ ಶಾಂತಿ ನೆಮ್ಮದಿ. ಮಾಸ್ತಿ ದುರ್ಗೆ ಸಲಹೆಮ್ಮ ಅನುದಿನ, ಪಾಂಗೋಡು ದುರ್ಗೆ ರಕ್ಷಿಸೆಮ್ಮ ಅನುದಿನ. ಅವಕಾಶಕ್ಕಾಗಿ ಧನ್ಯವಾದಗಳು.